Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಪ್ರತಿಯೊಬ್ಬರು ದಿನಪತ್ರಿಕೆಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಿ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ರಾಜು ಹೆಬ್ಬಳ್ಳಿ ಹೇಳಿದರು. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಪತ್ರಿಕೆಗಳ ಪಾತ್ರ ಮಹತ್ವದ್ದಾಗಿದ್ದು, ಪತ್ರಕರ್ತರ ಶ್ರಮ ಅನನ್ಯವಾದುದು. ನೀವೆಲ್ಲರೂ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಭವಿಷ್ಯದ ಗುರಿಯನ್ನು ತಲುಪಲು ಪ್ರತಿಯೊಬ್ಬರು ದಿನಪತ್ರಿಕೆಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಿ ಎಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ರಾಜು ಹೆಬ್ಬಳ್ಳಿ ಹೇಳಿದರು. ಅವರು ಶನಿವಾರ ಶಿರಹಟ್ಟಿ ಪಟ್ಟಣದ ಫಕ್ಕೀರಪ್ಪ ಭರಮಪ್ಪ ಪೂಜಾರ ಪದವಿ ಪೂರ್ವ ಸರ್ಕಾರಿ ಕಾಲೇಜಿನಲ್ಲಿ ಜರುಗಿದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಪತ್ರಿಕೆಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ನಿಮ್ಮ ಭವಿಷ್ಯದ ಬದುಕಿಗೆ ಪತ್ರಿಕೆಗಳ ಪಾತ್ರ ಅತ್ಯಂತ ಮಹತ್ವದ್ದಾಗಿದ್ದು, ಪತ್ರಿಕೆಗಳಲ್ಲಿನ ನಕಾರಾತ್ಮಕ ಸುದ್ದಿಗಳನ್ನು ಕೈಬಿಟ್ಟು ಸಕಾರಾತ್ಮಕ ಅಂಶಗಳನ್ನು ತೆಗೆದುಕೊಳ್ಳಬೇಕು. ನಿಮಗೆ ಅಗತ್ಯವಿರುವ ಎಲ್ಲ ವಿಧದ ಸುದ್ದಿಗಳು ಪತ್ರಿಕೆಗಳಲ್ಲಿ ಪ್ರಕಟಗೊಳ್ಳುತ್ತವೆ. ವಿದ್ಯಾರ್ಥಿಗಳು ಅತ್ಯುನ್ನತ ಹುದ್ದೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ದಿನಪತ್ರಿಕೆಗಳನ್ನು ನಿತ್ಯ ಓದುವ ಅಭ್ಯಾಸ ರೂಢಿಸಿಕೊಳ್ಳಿ. ಪತ್ರಿಕೆಗಳ ಸಂಪಾದಕೀಯ ಅಂಕಣವನ್ನು ಓದಿ. ಸ್ಥಳೀಯ ಸುದ್ದಿ ಮಾತ್ರವಲ್ಲ, ರಾಜ್ಯ, ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಸುದ್ದಿಗಳನ್ನು ಓದುವ ಅಭ್ಯಾಸ ಬೆಳೆಸಿಕೊಳ್ಳಿ. ಇದರೊಂದಿಗೆ ನಿಮ್ಮ ಜ್ಞಾನ ಸಂಪತ್ತು ವೃದ್ಧಿಯಾಗುತ್ತದೆ. ಪತ್ರಿಕೆಗಳ ಮಹತ್ವವನ್ನು ಮೊದಲು ನೀವು ಅರ್ಥ ಮಾಡಿಕೊಳ್ಳಿ. ಜೊತೆಗೆ ದಿನಂಪ್ರತಿ ದಿನಪತ್ರಿಕೆಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳುವುದು ನಿಮ್ಮೆಲ್ಲರ ಹವ್ಯಾಸವಾಗಬೇಕು. ಇಂದಿನ ಸಂದರ್ಭಗಳಲ್ಲಿ ಪತ್ರಿಕೆಗಳನ್ನು ಓದುವ ಹವ್ಯಾಸ ಕಡಿಮೆಯಾಗಿದ್ದು, ದೃಶ್ಯ ಮಾಧ್ಯಮಗಳಿಂದ ದೂರವಿರಿ. ಮುಖ್ಯವಾಗಿ ಮೊಬೈಲ್ಗಳನ್ನು ತಿರಸ್ಕರಿಸಿ ಎಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ದೂರದರ್ಶನ ಚಂದನ ವಾಹಿನಿಯ ಜಿಲ್ಲಾ ವರದಿಗಾರ ಜಗದೀಶ್ ಕುಲಕರ್ಣಿ ಮಾತನಾಡಿ, ಮಕ್ಕಳಲ್ಲಿ ದಿನಪತ್ರಿಕೆ ಓದುವ ಮನಸ್ಥಿತಿ ಉತ್ತಮಗೊಳ್ಳಬೇಕು, ಮಾನಸಿಕ ಸ್ಥಿತಿಗತಿ ಸದೃಢಗೊಳ್ಳಬೇಕು. ಶಿಕ್ಷಣದ ಜೊತೆಗೆ ಸಂಸ್ಕಾರ ಮಹತ್ವವನ್ನು ಅರಿತುಕೊಳ್ಳಿ ಎಂದು ಹೇಳಿದರು. ಶಿರಹಟ್ಟಿಯು ಐತಿಹಾಸಿಕ, ಸಾಮಾಜಿಕ ಶಾಂತಿ, ಸೌಹಾರ್ದತೆ, ಭಾವೈಕ್ಯತೆ ಹಾಗೂ ಶೈಕ್ಷಣಿಕವಾಗಿ ನಾಡಿನಾದ್ಯಂತ ಹೆಸರುವಾಸಿಯಾಗಿದೆ. ಇಂತಹ ಪುಣ್ಯಭೂಮಿಯಲ್ಲಿ ಜನಿಸಿದ ನಾವೆಲ್ಲರೂ ಧನ್ಯರು. ಪರೀಕ್ಷೆಗಳಲ್ಲಿ ಕಡಿಮೆ ಅಂಕ ಬಂದಿದೆ ಎನ್ನುವ ಆತಂಕಕ್ಕೆ ಒಳಗಾಗದಿರಿ. ಸಮರ್ಥವಾಗಿ ಬರುವ ಸಮಸ್ಯೆಗಳನ್ನು ಎದುರಿಸಿ. ಇಂತಹ ಮನೋಭಾವ ವಿದ್ಯಾರ್ಥಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಜಗತ್ತು ವಿಶಾಲವಾಗಿದೆ. ಆಗಿರುವ ಲೋಪದೋಷಗಳನ್ನು ಮರೆತು ಉದಾತ್ತವಾಗಿ ಜೀವನ ನಡೆಸಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಫಕ್ಕೀರಪ್ಪ ಭರಮಪ್ಪ ಪೂಜಾರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಬಸವರಾಜ ಗಿರಿತಮ್ಮಣ್ಣವರ ಮಾತನಾಡಿ, ಪತ್ರಕರ್ತರು ತಮ್ಮ ಬರವಣಿಗೆ ಮೂಲಕ ಸಮಾಜದಲ್ಲಿನ ಮೌಢ್ಯತೆ, ಮೂಢನಂಬಿಕೆ ಮತ್ತು ಸಮಾಜದಲ್ಲಿನ ಅಜ್ಞಾನವನ್ನು ಹೋಗಲಾಡಿಸುವಲ್ಲಿ ಪತ್ರಕರ್ತರ ಪಾತ್ರ ಅತ್ಯಂತ ಮುಖ್ಯವಾದದ್ದು. ತಮಗೆ ಎಷ್ಟೇ ಕಷ್ಟ ಎದುರಾದರೂ ಕೂಡ ನೈಜ ಸುದ್ದಿಗಳನ್ನು ಬಿತ್ತರಿಸಿ ಜನರಿಗೆ ತಲುಪಿಸುವಲ್ಲಿ ಅತ್ಯಂತ ಮಹತ್ತರವಾದ ಕಾರ್ಯನಿರ್ವಹಿಸುತ್ತಾರೆ. ಅಂತಹ ವ್ಯಕ್ತಿಗಳ ದಿನಾಚರಣೆಯನ್ನು ನಮ್ಮ ಕಾಲೇಜಿನಲ್ಲಿ ನಡೆಸುತ್ತಿರುವುದು ನಮ್ಮೆಲ್ಲರ ಸುದೈವವಾಗಿದ್ದು, ಪತ್ರಕರ್ತರು ತಮ್ಮ ಬರವಣಿಗೆ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಲು ಬರವಣಿಗೆಗೆ ಪೆನ್ನನ್ನು ಉಪಯೋಗಿಸುತ್ತಾರೆ. ಇಂದು ಪತ್ರಿಕಾ ದಿನಾಚರಣೆಯಂದು ಸ್ವತಃ ಪತ್ರಿಕಾ ಬಳಗದವರು ನಮ್ಮ ಕಾಲೇಜಿನ ಸುಮಾರು 400 ಮಕ್ಕಳಿಗೆ ಉಚಿತವಾಗಿ ಪೆನ್ನನ್ನು ನೀಡಿದ್ದು, ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ತಾವು ಕೂಡ ಉಚಿತವಾಗಿ ನೀಡಿದ ಪೆನ್ನನ್ನು ಉಪಯೋಗಿಸಿ ಉತ್ತಮವಾದ ಪರೀಕ್ಷೆಯನ್ನು ಎದುರಿಸಿ ಉತ್ತಮ ಸಾಧನೆ ಮಾಡಿಕೊಳ್ಳಿ ಎಂದು ಹೇಳಿದರು. ನಿವೃತ್ತ ಶಿಕ್ಷಕರಾದ ರಾಮಣ್ಣ ಕಮತ್ ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಪತ್ರಕರ್ತರಾದ ಪ್ರಕಾಶ್ ಮೇಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರದೀಪ್ ವರ್ಚಪ್ಪನವರ್, ಗೌರೀಶ್ ನಾಗಶೆಟ್ಟಿ, ವೀರೇಶ್ ಉಮ್ನಾಬಾದಿ, ಮುತ್ತು ಬಳೋಟಿಗಿ, ಉದಯ್ ಹಣಗಿ, ಐಡಿ ಲಕ್ಕುಂಡಿಮಠ್ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸ್ವಾಗತವನ್ನು ಶಶಿಧರ್ ಸಿರಸಂಗಿ, ನಿರೂಪಣೆಯನ್ನು ಕಾಲೇಜಿನ ಉಪನ್ಯಾಸಕ ಕೊಟ್ರಯ್ಯ ಹೊಂಬಾಳಿಮಠ್, ವಂದನಾರ್ಪಣೆಯನ್ನು ಮಂಜುನಾಥ ರಪಲ್ಲಿ, ಪ್ರಾರ್ಥನಾ ಗೀತೆಯನ್ನು ಕಾಲೇಜಿನ ವಿದ್ಯಾರ್ಥಿನಿಯರು ನೆರವೇರಿಸಿದರು. Bureau report Shashidhar Sirasangi, Pratidhwani Kannada digital media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pratidhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ವಿನಂತಿಸಿಕೊಳ್ತೇನೆ.
ಎಷ್ಟು ಜನ ಪತ್ರಿಕೆ ಓದ್ತೀರಿ ದಿವಸ? ಒಂದಿಷ್ಟು ಕೈ ಎತ್ತಿ ನೋಡೋಣ. ಎಷ್ಟು ಜನ ದಿವಸ ಪತ್ರಿಕೆ ಓದ್ತೀರಿ ಅಲ್ವಾ? ಗುಡ್ ಸಹೋದರ, ಖುಷಿ ಅಂದ್ರೆ ನೀವು ಪತ್ರಿಕೆ ಯಾಕೆ ಓದ್ಬೇಕು ಅನ್ನೋದು ಒಂದ್ ಎರಡು ಮಾತು ಮುಗಿಸ್ಬಿಡ್ತೀನಿ. ನೀವು ಪತ್ರಿಕೆ ಕೇವಲ ನಿಮ್ಗೆ ಮಾಹಿತಿಯನ್ನು ಒದಗಿಸೋದ್ರ ಜೊತೆಗೆ ನಿಮ್ಮ ವ್ಯಕ್ತಿತ್ವ ರೂಪ ಮಾಡ್ಕೊಳಕ, ನಿಮ್ಮ ಮುಂದಿನ ಭವಿಷ್ಯದೊಳಗ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸಕ ಏನೇನು ಮಾಹಿತಿ ಬೇಕಲ್ಲ. ಈಗ ನೀವು ಕೇವಲ ಏನ್ ಮಾಡ್ತೀರಿ, ಪಠ್ಯದೊಳಗ ನೀವು ಪರೀಕ್ಷೆ ಸಂಬಂಧ ಓದ್ತೀರಿ. ಮುಂದಿನ ಭವಿಷ್ಯದೊಳಗ ಇವತ್ತೆಲ್ಲ ತಮಗೆಲ್ಲ ಗೊತ್ತೈತೆ ಕಾಂಪಿಟೇಟಿವ್ ಎಕ್ಸಾಮು. ಆ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ನೀವು ಸಮರ್ಥವಾಗಿ ಎದುರಿಸ್ಬೇಕಂದ್ರ ಅದಕ್ಕೆ ನಿಮಗೆ ಪತ್ರಿಕೆಗಳು ಬಹಳ ನೆರವಾಗ್ತಾವ. ಬೇಕಾದ್ರೆ ನೋಡ್ರಿ, UPSC exam ಇರ್ಬೋದು, KAS exam ಇರ್ಬೋದು, IAS ಎಲ್ಲ ರಿಸಲ್ಟ್ ಬಂದಿರ್ತದಲ್ಲ, ಅವ್ರು ಹೇಳ್ತಾರ, ಇಲ್ಲ ನಾವು ಆ ಪತ್ರಿಕೆ ಓದಿದ್ವಿ, ಈ ಪತ್ರಿಕೆ ಅಂದ್ರೆ ನಾವು ಯಾವ್ದೇ ಹೆಸರು ತಗೊಳ್ಳೋದಲ್ಲ. ಆ ಪತ್ರಿಕೆಗಳು ಎಷ್ಟು ನೆರವಾಗ್ತಾವ ಅಂದ್ರೆ ನಿಮ್ಗೆ ಆ ಪತ್ರಿಕೆಯ ಒಂದು ಸಂಪಾದಕೀಯ ಅಂತ ಬರುತ್ತೆ. ಆ ಸಂಪಾದಕೀಯ ಆ ಇಡೀ ಪತ್ರಿಕೆಯ ಮುಖವಾಣಿ ಇರ್ತೈತೆ. ನೀವು ಯಾವುದೇ ಪತ್ರಿಕೆಯನ್ನ ಕೆಲವೊಬ್ರು ಏನ್ ಮಾಡ್ತಾರ, ಈಗ ಇತ್ತೀಚೆಗೆ ಹೆಂಗಾಗಿದೆ ಅಂತಾರೆ, ಪತ್ರಿಕೆ ಓದೋದು ಹೆಂಗಾಗಿದೆ ಅಂದ್ರೆ ಒಂದು ನಮ್ಮೂರ್ ಸುದ್ದಿ ಅಷ್ಟು ನೋಡ್ಬೇಕು, ಅಷ್ಟು ನೋಡ್ಬಿಡ್ತಾರೆ. ಸರಿ ಸರಿ ಹೆಡ್ಲೈನ್ ನೋಡ್ತಾರೆ, ನಮ್ಮೂರ್ ಸುದ್ದಿ ಅಷ್ಟು ನೋಡ್ಬಿಡ್ತಾರೆ, ಮುಂದೆ ಏನು ಓದಲ್ಲ. ನೆಕ್ಸ್ಟ್ ನಮ್ಮ ರಾಜಕಾರಣಿ ಏನ್ ಮಾಡ್ತಾರ, ತಮ್ಗೆ ಸಂಬಂಧಪಟ್ಟಾಗ ಇದ್ದಷ್ಟು ರಾಜಕಾರಣ ಅಷ್ಟು ನೋಡ್ತಾರ. ಶಿಕ್ಷಕರು ತಮ್ಮ ಈ ವೇತನ ಹೆಚ್ಚಳ, ರಜೆ ಗೀಜೆ ಅವೆಲ್ಲ ನೋಡ್ತಾರ. ವಿದ್ಯಾರ್ಥಿಗಳು ಕೂಡ ಅಷ್ಟೇ, ಅವರು ಯಾವತ್ತು ರಜೆ ಐತಿ ಯಾವತ್ತು ಇದೆ ಅಂತ ನೋಡ್ತಾರ. ಜೊತೆಗೆ ನಿಮ್ಗ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು, ಫೈನಾನ್ಸ್ ಮಿನಿಸ್ಟರ್ ಯಾರು, ಫೈನಾನ್ಸ್ ಸೆಕ್ರೆಟರಿ ಯಾರು, ಅವೆಲ್ಲ ಮಾಹಿತಿ ನಿಮ್ಗೆ ಗೊತ್ತೈತಿ. ಅಥವಾ ವಿದೇಶದಾಗ ಏನು ಮಾಹಿತಿ ಇರ್ತದೆ, ಬರೀ ನಿಮ್ಗೆ ಪತ್ರಿಕೆಗಳು ನಿಮ್ಗೆ ಒಂದು ಇದು ಕೊಡ್ತಾವ, ರಾಜಕಾರಣ ಹೇಳ್ತಾರೆ. ಬಟ್ ಓದೋರು ಏನ್ ಮಾಡ್ತಾರೋ, ಯಾರೋ ದೊಡ್ಡ ಭ್ರಷ್ಟಾಚಾರ ಅಂತ ನಾವು ಇದು ಬರ್ದೋ ಅಂತ ತೆಗೆದು ನೋಡ್ತಾರೆ. ಇಲ್ಲ ಇಂದ್ರ ಒಳ್ಳೆ ಕೆಲಸ ಮಾಡೋ ಗೆದ್ದ ಮನಸ್ಸರು ಅಂತ ಒಂದು ಅಷ್ಟು ಹುಡುಗರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ ನೋಡ್ಬೇಕಂಚಾರ, ಒಂದು ಫ್ರೀ ಆಗಿದೆ ಇದು ಕೊಡ್ತಾ ಅಂತ ಹೇಳಿ ಯಾರು ನೋಡಲ್ಲ ಅದನ್ನ. ಈ ಮನಸ್ಥಿತಿ ನಮ್ಗೆ ಬದಲಾಗಬೇಕು. ಈ ನಿಟ್ಟಿನೊಳಗ ತಾವೆಲ್ಲರೂ ನಿತ್ಯ ಇಂತಿಷ್ಟು ಟೈಮನ್ನ ಒಂದು ಪತ್ರಿಕೆ ಕೆಲವೊಬ್ರು ಮನೆ ಪತ್ರಿಕೆ ತರ್ಸಕ್ ಆಗ್ಲಿಕ್ಕಿಲ್ಲ, ಕೊನೆಯ ಪಕ್ಷ ನಿಮ್ಮ ಕಾಲೇಜಿನ ಪತ್ರಿಕೆಗಳನ್ನು ಬಂದಿರ್ತಾವ, ಆ ಪತ್ರಿಕೆಗಳನ್ನ ನಿತ್ಯ ಓದ್ಬೇಕು.
ಆ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಅವರ ಚಪ್ಪಾಳೆ ಮೂಲಕ ಅವರನ್ನು ಪ್ರೋತ್ಸಾಹಿಸಬೇಕು ಅಂತ ನಾನು ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ.
ಭಾರತದ ಸಂವಿಧಾನದ ಬಗ್ಗೆ ಓದ್ತೀರಿ, ಅಲ್ಲಿ ಮೂರು ಅಂಗಗಳವ: ಕಾರ್ಯಾಂಗ, ಶಾಸನಾಂಗ. ಈ ಮೂರರ ಜೊತೆಗೆ ಸಂವಿಧಾನಬದ್ಧವಲ್ಲವಾದ ಒಂದು ಪತ್ರಿಕಾ ವ್ಯವಸ್ಥೆ ಐತಿ. ಈ ಒಂದು ಲೇಖನಿಗೆ ಬಹಳಷ್ಟು ಶಕ್ತಿ ಅದ. ಆ ಶಕ್ತಿ ಹೆಂಗೈತಂದ್ರೆ, ಒಂದು ಸರ್ಕಾರವನ್ನು ಕೆಡವಾಕೂ ಐತಿ, ಒಂದು ಸರ್ಕಾರವನ್ನು ಪುನಃ ಅಧಿಕಾರಕ್ಕೆ ತರುವಂಥ ಸಾಮರ್ಥ್ಯನೂ ಆ ಲೇಖನಿಗೆ ಐತಿ. ಅಂಥ ಒಂದು ಕಾರ್ಯವನ್ನು ನಮ್ಮ ಶಿಷ್ಯ ವೃಂದ ಇವತ್ತು ಈ ಶಿರಹಟ್ಟಿ ತಾಲೂಕಿನೊಳಗೆ ಮಾಡ್ಕೊಂತ ಬಂದಾರ. ಇದು ಸ್ತುತ್ಯವಾದಂಥ ಕೆಲಸ. ಇದರಲ್ಲಿ ಈ ಮುಖ್ಯವಾಗಿ ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸುದ್ದಿ, ಒಳ್ಳೆಯ ಸುದ್ದಿ ಬಂತಂದ್ರೆ ಅದು ಎಲ್ಲ ನಿಮ್ಗೆ ಶ್ರೇಯಸ್ಕರ. ಅದನ್ನು ತಿರುಚಿ ಬರೆದ್ರೆ ಸಮಾಜಕ್ಕೆ ಅದು ಒಂದು ಥರದ ಶಾಪ ಇದ್ದಂಗೆ. ಅದನ್ನು ತಾವೆಲ್ಲರೂ ಮಾಡ್ಕೊಂಡು ಬಂದಿರಿ. ಅದರ ಒಂದು ನೇತೃತ್ವದಲ್ಲಿ ಜಿಲ್ಲಾ ಸಂಘದೊಳಗೆ ರಾಜು ಹೆಬ್ಬಳ್ಳಿಯವರು ಇರ್ಬೋದು, ನಮ್ಮ ಕುಲಕರ್ಣಿಯವರು ಇರ್ಬೋದು, ಇಲ್ಲಿ ನಮ್ಮ ತಾಲೂಕಾ ಮಟ್ಟದೊಳಗೆ ನಮ್ಮ ಆರೇಪಲ್ಲಿಯವರು, ಹೊಡತಪ್ಪನವರು, ನಮ್ಮ ಸಿರಸಂಗಿಯವರು ಮತ್ತು ನಮ್ಮ ಸರ್ ಮಕ್ಕಳಾದಂಥ ಮೇಟಿಯವರು ಇರ್ಬೋದು. ಇದರಲ್ಲಿ ನಾವು ಕಂಡುಕೊಳ್ಳೋದು ಏನಂತಂದ್ರೆ, ಮುಖ್ಯವಾಗಿ ಸಾಮಾಜಿಕ ಜಾಲದಲ್ಲಿ ಬರ್ತಕ್ಕಂಥ ಒಂದಿದು. ಇವತ್ತೊಂದು ಹುಡುಗ ಅಪಘಾತ ಮಾಡಿರ್ತಾನೆ, ಅಪಘಾತದೊಳಗೆ ಒಂದಿಟ್ಟಲ್ಲಿ ಏನೋ ಒಂದು ಆಗಿರ್ತೈತಿ. ಅದನ್ನು ಅಲ್ಲಿ ಮುಖಂಡರು, ನಾವು ನೀವು ಇದ್ದಂಥ ಸಹವರ್ತಿಗಳು, ಮತ್ತೆ ಏನಾರ ಪೊಲೀಸರು ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಏನು ಕೇಳ್ತಾರೋ ಅಂತ ನೀವು ಬಿಡ್ಬೋದು. ಆದ್ರೆ ಪತ್ರಿಕಾ ವರದಿಗಾರರು ಮಾತ್ರ ಬಂದಲ್ಲಿ ಅದನ್ನು ಫೋಟೋ ತಗೊಂಡು ಏನು ಎಂತು ಅನ್ನುವಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಾರ ಅಂತಂದ್ರೆ ಅದಕ್ಕೆ ಉದಾಹರಣೆ ಈ ಪತ್ರಿಕಾ ವರದಿಗಳು. ಯಾಕಂದ್ರೆ ಅದು ನಿಮ್ಮದು ತಪ್ಪಲ್ಲ, ಎಲ್ಲಿ ನಮ್ಮನ್ನು ಏನು ಮಾಡ್ತಾರೋ ಏನು ಮಾಡ್ತಾರೋ ಅನ್ನುವಂಥ ಇದ್ರೊಳಗೆ ಹಂಗೆ ಹೋಗಿಬಿಡ್ತಾರ. ಅದನ್ನು ನೋಡುವಂಥ ವ್ಯವಧಾನ ಸತಿಗೆ ಈಗ ನಮ್ಮ ಜನಸಾಮಾನ್ಯರಲ್ಲಿ ಇಲ್ಲ. ಸಮಾಜದೊಳಗೆ ಸತ್ಪ್ರಜೆಗಳಾಗಿ ನೀವು ವಿದ್ಯಾರ್ಥಿಗಳು, ಈಗ ನೀವು ಪುಣ್ಯವಂತರು. ನೀವು ಇಂಥ ಬಿಲ್ಡಿಂಗ್ನಾಗ ಇದ್ಕೊಂಡು ಇಂಥ ಯೋಗ್ಯ ಶಿಕ್ಷಕರ ಕಡೆಯಿಂದ ನೀವು ವಿದ್ಯೆಯನ್ನು ಪಡ್ಕೊಂತೀರಲ್ಲ, ಇದು ಬಹಳ ಸ್ತುತ್ಯವಾದಂಥ. ಇಂಥದ್ದೊಂದು ನಮಗೆ ಇದ್ದಿದ್ದಿಲ್ಲ. ಅಜ್ಜಾರ್ ಬೋರ್ಡಿಂಗ್ನಾಗ ಮಾಡಬೇಕು, ಅಜ್ಜಾರ್ ಏನು ಹೇಳ್ತಾರೆ ಆ ಕೆಲಸ ಮಾಡಬೇಕು, ಬೆಳ್ಳಟ್ಟಿ ಸಾಲಿಗೆ ಹೋಗ್ಬೇಕು, ಶಿರಹಟ್ಟಿ ಸಾಲಿಗೆ ಹೋಗ್ಬೇಕು, ಇದೇನಿಲ್ಲ. ನಿಮ್ಮ ಊರಿಗೆ ಬರ್ತೈತಿ ಈಗ ಸಾಲಿ ಕಾಲೇಜು ನಿಮ್ಮ ಊರಿಗೆ ಬರ್ತಾವೆ. ಮೊದಲೇನು ಗದಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅನ್ನುವಂಥ ಪರಿಸ್ಥಿತಿ ಇಲ್ಲ. ನೀವು ಸುದೈವಗಳು. ಪತ್ರಿಕಾ ರಂಗ ಬಹಳ ಬೆಳೆದೈತಿ. ಆ ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಒಳ್ಳೆಯ ಸುದ್ದಿಗಳನ್ನು ನಾವು ಅವಲೋಕನ ಮಾಡಬೇಕು. ವಿದ್ಯಾರ್ಥಿಗಳಿಗೆ SSLC ಎಲ್ಲ ವಿಷಯದ ಒಂದು ಪ್ರಶ್ನೆ ಉತ್ತರ ಬರ್ತದೆ, PUC ಒಳಗೂ ಪ್ರಶ್ನೆ ಉತ್ತರ ಬರ್ತದೆ. ಅದನ್ನೆಲ್ಲವನ್ನು ನೋಡ್ಕೋಬೇಕು ನೀವು. ನಾವು ಮಾಸ್ತರ್ ಹೇಳಿದ್ದ ಒಂದು ಫೈನಲ್ಲು ಅಂತ ತಿಳ್ಕೊಬ್ಯಾಡ್ರಿ. ಅವರು ಬೇರೆ ಬೇರೆ ವಿದ್ವಾಂಸರಿಂದ, ನುರಿತ ಶಿಕ್ಷಕರಿಂದ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದು ಅದಕ್ಕೆ ಉತ್ತರನೂ ಕೊಟ್ಟಿರ್ತಾರೆ. ಅದನ್ನು ಓದ್ಬೇಕು ನೀವು. ನಾವು ಹೇಳಿದ್ದ ಇದು ಅಂತಲ್ಲ, ಅದು ನಾವು ಹೆಚ್ಚಿನ ಜ್ಞಾನವನ್ನು ಪಡ್ಕೋಬೇಕಾದ್ರೆ ಎಲ್ಲ ಪೇಪರ್ನವರು ಬರ್ತಾರೆ, ಬರೀತಾರೆ. ಈಗ ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಜಯವಾಣಿ ಎಲ್ಲರೂ ಪ್ರಶ್ನೆ ಉತ್ತರವನ್ನು ಬರೆದು ನಿಮಗೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡುವಂಥ ಪತ್ರಿಕೆಗಳು ಈ ದಿನಮಾನದಲ್ಲಿ ಅವ.
ಸಲ್ಲಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳು.
ಬಂದ ಕೂಡ ಹೇಳಿದೆ, ನಾನು ಟೀಚರ್ ಆಗವಿದ್ದೆ, ತಪ್ಪಿ ರಿಪೋರ್ಟರ್ ಆಗೀನಿ. ನಾನು TCH ಮಾಡಿ 2 ತಿಂಗಳ ಸರ್ಕಾರಿ ನೌಕರಿ ಮಾಡಿ ಅದು ಬ್ಯಾಡ ಅಂತಂದು ರಿಪೋರ್ಟರ್ ಆಗೀನಿ. ನಾನು TCH ಕಲಿಯೋ ಹೊತ್ನ್ಯಾಗ ನನಗೆ ಮಾರ್ಗದರ್ಶನ ಮಾಡಿದವರು ಕಮ್ಮತ್ ಗುರುಗಳು. ಅದಕ್ಕೆ ನಾ ಹೇಳಿದೆ, ಸರ ರಿಟೈರ್ಡ್ ಆಗಿ ಇಷ್ಟು ವರ್ಷ ಆಯ್ತು, ಇನ್ನೂ ನಡೀತಿರಲ್ರಿ ಅಂತಂದೆ. ಏ ಇನ್ನೂ ಭಾಳ ವರ್ಷ ನಡೀತೀನಿ ನಾನು ಅಂತಂದರು. ಅಂದರೆ ಸದೃಢವಾದ ಮನಸ್ಸನ್ನು ಎಲ್ಲಿ ಇರ್ತತೆ ಅಲ್ಲಿ ಸದೃಢವಾದ ದೇಹ ಇರ್ತತೆ ಅನ್ನಕ್ಕೆ ಕಮ್ಮತ್ ಸರ್ ನಿದರ್ಶನ. ನಾನು ನಿಮ್ಮಂಗ ಗೌರ್ಮೆಂಟ್ ಸ್ಕೂಲ್ನಾಗ ಕಲ್ತವ. ಈ ಸಾಲಿ ಎರಡ ಬಿಲ್ಡಿಂಗ್ ಇತ್ತು. ನಾನು ಉದಯ ಟಿವಿ ಆಗಿದ್ದಾಗ ಈ ಸ್ಕೂಲಿಂದ ಒಂದು ಸುದ್ದಿ ಮಾಡಿದ್ದೆ. ಈಗ ನಮ್ಮೆಲ್ಲ ರಿಪೋರ್ಟ್ರು ಕೂಡಿ ಈ ಕಾಲೇಜು ಸ್ವಲ್ಪ ದೊಡ್ಡದು ಕಾಣಕತ್ತೈತಿ. ಇಲ್ಲಿಕ್ರ ಒಂದು ದನದ ಕೊಟ್ಟಿ ಇದ್ದಂಗೆ ಇತ್ತು. ಎರಡ ಕಾಲೇಜು ವರ್ಷ ಕಟ್ಟಿದ ಮ್ಯಾಗ ಭಾಳ ವರ್ಷ ನಂತರ ಉದ್ಘಾಟನೆ ಮಾಡ್ರಿ ಈ ಕಾಲೇಜ್. ಈಗ ಒಂದು ಏನೋ ರೂಪ ಬಂದೈತಿ, ಇನ್ನಷ್ಟು ರೂಪ ಬರಬೇಕು. ಯಾಕಂದ್ರೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಈ ಸ್ಕೂಲ್ನಲ್ಲಿ ಓದ್ತಿದ್ರು ಅಂದ್ರೆ ಇನ್ನಷ್ಟು ಹೆಚ್ಚು ಈ ಕಾಲೇಜಿಗೆ ಮೂಲಭೂತ ಸೌಕರ್ಯಗಳು ಸಿಗಬೇಕು. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ರಿಪೋರ್ಟರ್ ಕೆಲಸ ಮಾಡ್ತಾರ, ನಿಮಗೆ ಒಳ್ಳೆ ಸೌಕರ್ಯ ಸಿಗುವಂಗೆ ಅವ್ರು ಮಾಡ್ತಾರೆ.
ಭಾಳಷ್ಟು ಜನರು, ವಿದ್ಯಾರ್ಥಿಗಳು ಪತ್ರಿಕೆಯನ್ನು ಓದಂಗಿಲ್ಲ ಅದು ಇದು ಅಂತ ಹೇಳ್ತಾರೆ. ಭಾಳ ಅಂದ್ರೆ ಒಂದು ಅರ್ಧ ತಾಸು ಓದ್ಬಿಡ್ರಿ ನೀವು. ನಾಳೆ IAS KAS ಮಾಡೋ ಹೊತ್ನ್ಯಾಗ ಯಾವುದು ಗೈಡು ಬೇಡ, ಯಾವ ಬುಕ್ಕೂ ಬೇಡ. ಡೈಲಿ ಅರ್ಧ ತಾಸು ಪತ್ರಿಕೆಯನ್ನು ಒಮ್ಮೆ ಕಣ್ಣು ಹಾಯಿಸ್ಬಿಡ್ರಿ. ಅಷ್ಟು ನೀವು ಕಾಂಪಿಟೇಟಿವ್ ಎಕ್ಸಾಮಿಗೆ ಬರೋಳಗ ನೀವು ಆಲ್ರೆಡಿ ಮೆಂಟಲಿ ಪ್ರಿಪೇರ್ಡ್ ಆಗಿಬಿಟ್ಟಿರ್ತೀರಿ. ಏನಂತಂದ್ರೆ ಪತ್ರಿಕೆಗಳನ್ನು ಇಟ್ಕೊಂಡೆ ಕಾಂಪಿಟೇಟಿವ್ ಎಕ್ಸಾಮನ್ನ ಬುಕ್ಸನ್ನು ರೆಡಿ ಮಾಡಿರ್ತಾರೆ ಭಾಳಷ್ಟು ಜನ. ಯಾಕಂದ್ರೆ ಡೈಲಿ ಕರೆಂಟ್ಸ್ ಏನು ಬರ್ತಾವಲ್ಲ ಅವನ್ನ ಸಂಗ್ರಹ ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಕನ್ನು ರೆಡಿ ಮಾಡ್ತಾರೆ. ಅದಕ್ಕೆ ನಾವೇನನ್ನೋದು, ಎಲ್ಲ ಪತ್ರಿಕೆಗಳನ್ನು ಓದಿ. ನಾನೇನು ಸಜೆಸ್ಟ್ ಮಾಡೋದಂದ್ರೆ ಕನ್ನಡ ಪತ್ರಿಕೆ ಜೊತೆ ಇಂಗ್ಲೀಷ್ ಪತ್ರಿಕೆನೂ ಸ್ವಲ್ಪ ಓದ್ರಿ ಅಂತ. ಯಾಕಂತಂದ್ರೆ ನಾಳೆ ಕಾಂಪಿಟೇಟಿವ್ ಎಕ್ಸಾಮ್ ಹೋದಾಗ ನಿಮಗೆ ಇಂಗ್ಲೀಷು ಸ್ವಲ್ಪ ಹೆಲ್ಪ್ ಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ಕನ್ನಡ ಪತ್ರಿಕೆಗಳ ಜೊತೆ ಇಂಗ್ಲೀಷ್ ಪತ್ರಿಕೆಗಳನ್ನು ನೋಡಿ. ಭಾಳಷ್ಟು ಚಾನಲ್ಗಳಲ್ಲಿ ಅದು ಬರ್ತೈತಿ ಇದು ಬರ್ತೈತಿ ಬೇಡ, ನಿಮಗೆ ಯಾವುದು ನಿಮ್ಮ ವಿದ್ಯಾರ್ಥಿಗಳಿಗೆ ಯಾವ್ದು ಬೇಕು ಅದನ್ನ ಅಷ್ಟೇ ನೋಡ್ರಿ. ರಾಜಕಾರಣ ಅದನ್ನೆಲ್ಲ ಇರ್ತೈತಿ, ಎಷ್ಟು ಬೇಕು ಅಷ್ಟು ನೋಡ್ರಿ. ಒಳ್ಳೆಯದನ್ನು ನೀವು ಅಳವಡಿಸ್ಕೊಂಡು ಉತ್ತಮ ಒಂದು ನಾಗರಿಕರಾಗಬೇಕು. ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಭಾಳಷ್ಟು ಜನ ಈಗ ಕನಸು ಕಂಡಿರ್ತೀರಿ, ಏನು PUC fail ಆದರೆ ಕಡಿಮೆ ಪರ್ಸೆಂಟೇಜ್ ಆದ್ರೆ ಅದು ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಮುಂದೊಂದು ಸ್ಟೆಪ್ ಇರ್ತೈತಿ, ಆದ್ರೆ ನೀವು ಮನಸ್ಸು ಕೊಟ್ಟು ಓದಿದ್ರೆ ಎಲ್ಲ ಸಕ್ಸಸ್ ಆಗ್ತೈತಿ. ಆ ನಿಟ್ಟಿನಾಗ ಸಾಕಷ್ಟು ಅಧ್ಯಯನ ಮಾಡಿ. ಈ ಊರು ಹೆಂಗೈತೆ ಅಂದ್ರೆ ಶಿರಹಟ್ಟಿ ಊರ್ನಾಗ ಎಂತೆಂಥವ್ರು ಆಗೋಗ್ಯಾರಲ್ಲ, ಎಲ್ಲರೂ ಟಾಪ್ ಲೆವೆಲ್ನಾಗ ಅದಾರ. ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಯಾಕಂದ್ರೆ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಇಲ್ಲಿ ಶಿಕ್ಷಣ ಸಚಿವರಿದ್ದರು ದೇಶಪಾಂಡೆ ಅವರು. ಬ್ರಿಟಿಷರ ಸರ್ಕಾರ ಇದ್ದಾಗ ಶಿರಹಟ್ಟಿ ಊರವರು ಶಿಕ್ಷಣ ಸಚಿವರು. ಭಾಳಷ್ಟು IAS ಅದಾರ, IPS ಇಲ್ಲೇ ಆದವ್ರು ಭಾಳ ಜನ ಅದಾರ. ಅಂತ ಎಲೆಮರಿಕಾಯಿ ಅಂತ ಶಿರಹಟ್ಟಿ ಒಳಗೆ ಭಾಳ ಮಂದಿ ಅದಾರ. ಯಾಕಂದ್ರೆ ಶಿರಹಟ್ಟಿ ಅಷ್ಟು ಸತ್ವಯುತ ಭೂಮಿ. ಈ ಭೂಮಿಯೊಳಗೆ ಹೆಂಗೈತೆ ಅಂದ್ರೆ ವೈಟ್ ಮಣ್ಣು ಈ ಜಗತ್ತಿನಾಗ ಎಲ್ಲರೂ ಸಿಗ್ತೈತಿ ಇಲ್ಲೋ, ಶಿರಹಟ್ಟ್ಯಾಗ ಮಾತ್ರ ಸಿಗ್ತೈತಿ. ಮದ್ದೂರು ಜಲ್ಲಿಗೇರಿಗೆ ಹೋದ್ರ ವೈಟ್ ಮಣ್ಣು ಸಿಗ್ತೈತಿ, ಅದರಿಂದ ನೀವು ಪೌಡರ್ ಹಚ್ಕೊಂತೀರಿ. ವೈಟ್ ಪೌಡ್ರ್ ಮಣ್ಣ ವೈಟ್ ಅಗದಿ ಪ್ಯೂರ್ ಪೌಡ್ರ್ ಎಷ್ಟು ಸಾಫ್ಟ್ ಇರ್ತದಲ್ಲ ಅಂತ ಮಣ್ಣು ನಮ್ಮ ಊರಾಗೈತಿ, ಭಾಳ ಜನರಿಗೆ ಗೊತ್ತಿಲ್ಲ. ಮತ್ತ ಭಾವೈಕ್ಯತೆ ಮಠ ಎಲ್ಲಾರ ಐತೆ ಅಂದ್ರೆ ಅದು ಶಿರಹಟ್ಟ್ಯಾಗ ಐತಿ. ಅದಕ್ಕೆ ಅಂತ ಭೂಮಿಯೊಳಗೆ ನಾವೆಲ್ಲ ಹುಟ್ಟೇವಲ್ಲ, ನಾವು ಪುಣ್ಯವಂತರು. ನನಗೆ ಯಾಕಂದ್ರೆ ಒಂದೊಮ್ಮೆ ಶಿರಹಟ್ಟಿ ಬರ್ಬೇಕಂದ್ರೆ ತವ್ರ ಮನೆಗೆ ಬಂದಂಗೆ ಬಾಂಧವ್ಯ ಐತಿ ನಾನು. ಈ ಊರಾಗ ಸನ್ಮಾನ ಆತಂದ್ರೆ ಅವತ್ತು ಭಾಳ ಖುಷಿಯಿಂದ ಇರ್ತೀನಿ ನಾನು. ಯಾಕಂದ್ರೆ ಭಾಳಷ್ಟು ಕಡೆಗೆ ಬೆಂಗಳೂರಾಗ ಸನ್ಮಾನ ಮಾಡ್ಕೊಂಡೇನಿ, ಬೇರೆ ಊರಾಗ ಸನ್ಮಾನ ಮಾಡ್ಕೊಂಡೇನಿ, ಅದು ನನಗೆ ಅಷ್ಟು ನೆನಪಿರಂಗಿಲ್ಲ. ಯಾಕಂದ್ರೆ ಆ ಬಾಂಧವ್ಯ, ಆ ನೆನಪು.
ಈ ಭೂಮಿಯ ಒಂದು ಗುಣಧರ್ಮ ಹಂಗೈತಿ. ಆ ನಿಟ್ಟಿನೊಳಗೆ ನಾವೆಲ್ಲರೂ ಈಗೇನು ಕಮಸರು ರಾಜು ಮತ್ತು ಪ್ರಿನ್ಸಿಪಾಲ್ರು ಈಗ ಹೇಳ್ತಾರೆ, ಭಾಳ ಹೇಳೋದೇನಿಲ್ಲ. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿ ಇಟ್ಕೋರಿ, ಪತ್ರಿಕೆಗಳನ್ನು ಓದಿ ಹೆಚ್ಚು ಅಧ್ಯಯನರಾಗ್ರಿ. ಮೊಬೈಲ್ ಒಂದು ಸ್ವಲ್ಪ ಕಡಿಮೆ ಮಾಡಿಬಿಟ್ರೆ ಎಲ್ಲರೂ ಸಕ್ಸಸ್ ಆಗಿಬಿಡ್ತೇವೆ ನಾವು.
ದಯವಿಟ್ಟು ಕ್ಷಮಿಸಿ, ನಿಮ್ಮ ದಿನಾಚರಣೆಯನ್ನ ನಾವು ಆಚರಿಸಬೇಕಾಗಿತ್ತು. ಆದ್ರೆ ದುರಂತ ಏನು ಅಂದ್ರೆ ನಮ್ಮ ದಿನಾಚರಣೆ ಎಲ್ಲ ನಾವು ಆಚರಿಸ್ಕೊಳ್ಳುವಂಗಾತಲ್ಲ. ಬಹುಶಃ ನಿಮ್ಗೆಲ್ಲ ಗೊತ್ತಿರುತ್ತೆ ಮಕ್ಕಳೇ, ಪ್ರತಿ ವರ್ಷ ಜೂನ್ ಬಂತು ಅಂತ ಹೇಳಂದ್ರೆ ನಮ್ಮ ಕಾಲೇಜದ್ ಒಂದ್ ಏನಾರ ಆರ್ಟಿಕಲ್ ಇರ್ತೈತಿ. ಇವತ್ತು ಜಗದೀಶ್ ಕುಲಕರ್ಣಿ ಅವ್ರು ಏನ್ ಹೇಳಿದಲ್ಲ, ಎರಡೇ ಇದ್ವು ಅಂತ, ಇದನ್ನೆಲ್ಲ ಓದೇ ಶಿರಹಟ್ಟಿಗೆ ಬರಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ನಾನು. ಎರಡ ರೂಮ್, ಆ ಎರಡು ರೂಮ್ನ್ಯಾಗನು ದಿವಸ ಒಂದ್ ಏನಾರ ಅಲ್ಲಿ ಸೆರೆ ಕುಡಿತಾರ, ಅಲ್ಲಿ ಅದನ್ ಮಾಡ್ತಾರ, ಇದನ್ ಮಾಡ್ತಾರ ಅಂತ ಹೇಳಿ ಇಂಥ ಊರಿಗೆ ಹೆಂಗ್ ಹೋಗುದು ಅಂತ ಹೇಳಿ ಈ ಪತ್ರಕರ್ತರು ಎಲ್ಲರೂ ನಮ್ಮ ಕಾಲೇಜಿಗೆ ಹಿಂಗ್ ಬೆನ್ ಹತ್ತಿದ್ರಲ್ಲ, ಎರಡು ಇದ್ದದ್ದು ಇವತ್ತು ಎಂಟಾದವು, ಇನ್ನೂ ಆಗೋದ್ರೊಳಗದಾವ. ಅದು ಎಲ್ಲದಕ್ಕೂ ಕಾರಣ ಯಾರು ಅಂತ ಹೇಳಂದ್ರ, ಇಲ್ಲಿ ಏನು ವ್ಯವಸ್ಥೆ ಐತಿ ಅಂತ ಅನ್ನೋದನ್ನ ಸಮಾಜಕ್ಕೆ ತೋರಿಸಿ ಅವರ ಕಣ್ಣುಗಳನ್ನು ತೆರೆಸಿದ್ದಕ್ಕ ಈ ಪತ್ರಕರ್ತ ಮಿತ್ರರಿಗೆ ನಾನು ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪತ್ರಿಕಾ ದಿನಾಚರಣೆಯ ನಿಮಿತ್ತವಾಗಿ ನಮ್ಮ ಕಾಲೇಜಿನೊಳಗೆ ಇಂಥದ್ದೊಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ಎಲ್ಲಕ್ಕಿಂತ ಹೆಚ್ಚಿಗೆ ನನ್ನ ಮಕ್ಕಳಿಗೆ ನೀವು ಒಂದು ಪೆನ್ ಅನ್ನು ಕೊಡ್ತಾ ಇದ್ದೀರಿ. ಆ ಪೆನ್ ಅನ್ನ ನಾನು ಕೊಡ್ಬೇಕಾಗಿತ್ತು ನಾಳೆ welcome function. ಅದಕ್ಕಿಂತ ಮೊದಲು ನೀವು ಕೊಟ್ರಲ್ಲ ನೋಡಿ, ಯೋಗ ಅಂತ ಯಾಕಂತಾರೆ ಅಂದ್ರೆ ಇದಕ್ಕೇನೆ. ನಾನ್ ಕೊಡೋ ಪೆನ್ನಿಗೆ 5 ರೂಪಾಯಿ ಅಷ್ಟೇ, ನೀವು ಕೊಡೋ ಪೆನ್ನಿಗೆ ಬೆಲೆನೇ ಇಲ್ಲ. ಯಾಕಂದ್ರೆ ನೀವು ಪೆನ್ ಅನ್ನ ಒಂದು ಆಯುಧವಾಗಿ ತೋರಿಸಿದ್ದೀರಿ ಸಮಾಜಕ್ಕೆ. ದೊಡ್ಡ ಮೆಸೇಜ್ ಇದೆ. ಆ ಪೆನ್ ಅನ್ನು ಉಪಯೋಗ ಮಾಡಿನೇ ಇವರು ಸಮಾಜದ ಅಡೆತಡೆಗಳನ್ನ, ಕೋರೆಗಳನ್ನ, ತೆಗ್ಗುಗಳನ್ನ, ಎಲ್ಲವುಗಳನ್ನ ತೋರಿಸ್ತಾ ಇದ್ದಾರೆ. ಅದನ್ನೇ ಅವರು ಆ ಆಯುಧವನ್ನು ನಿಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಅದನ್ನ ಹೇಗೆ ಉಪಯೋಗ ಮಾಡ್ಕೋಬೇಕು, ನಿಮ್ಮ ಭವಿಷ್ಯಕ್ಕೆ ಹೇಗೆ ಉಪಯೋಗ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ಇಡಬೇಕು. ಇಂತಹದ್ದೊಂದು ಸ್ಪಷ್ಟವಾದ ಮೆಸೇಜ್ ಅನ್ನ ನಮ್ಮ ಮಕ್ಕಳಿಗೆ ಕೊಟ್ಟದಕ್ಕೆ ನಾನು ತಮಗೆಲ್ಲರಿಗೂ ಆಭಾರಿಯಾಗಿದ್ದೇನೆ. ಪತ್ರಕರ್ತರು ಅಂದ್ರೆ ಬೇರೆ ಯಾವ್ದರ ನೌಕರಿ ಮಾಡ್ದಂಗಲ್ಲ. ಅವರು ಎಷ್ಟು ರಿಸ್ಕ್ ತಗೊಂತಾರೆ ಅಂದ್ರೆ ಈ ಜಗತ್ತಿನೊಳಗೆ ಅತ್ಯಂತ ಹೆಚ್ಚು ಶತ್ರುಗಳನ್ನು ಹೊಂದವ್ರು ನೀವು. ಯಾಕಂದ್ರೆ ನೀವು ಕರೆ ಹೇಳ್ತೀರಿ, ಕರೆ ಹೇಳ್ತೀರಲ್ಲ. ಅದಕ್ಕೆ ಯಾರು ಈ ಜಗತ್ತಿನೊಳಗೆ ಕರೆ ಹೇಳ್ತಾರೆ ಅಂತವ್ರನ್ನ ಶತ್ರುಗಳು ಅಂತ ಟ್ರೀಟ್ ಮಾಡಿ ಇಡುವಂತ ಈ ಕಾಲದೊಳಗ ನೀವು ಕರೆ ಹೇಳೋದನ್ನ ಬಿಟ್ಟಿಲ್ಲ. ಮತ್ತೆ ನೀವು ಅಧೀರಂತನ ಇದು ಒಂದ್ ಸ್ವಲ್ಪ ಚಂದಾಗಿ ನಡೆದೈತಿ ವ್ಯವಸ್ಥೆ. ನಾವು ರಾಜ್ಯಾಂಗ, ಇದು ಏನ್ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂದ್ವಲ್ಲ, ಇದು ಎಂತ ಅಂಗ ಅಂದ್ರೆ ಅವು ಮೂರು ಅಂಗಗಳನ್ನ ಹೇಗೆ ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸಬೇಕು ಅನ್ನೋದನ್ನ ಅಗೋಚರವಾಗಿ ವ್ಯಕ್ತಪಡಿಸ್ತಾ ಇರುವಂತಹದ್ದು. ಹಾಗಾಗಿ ಅವ್ರು ಮಂದಿಗೆ ತೋರಿಸ್ತಾರೆ ನಾವಿಂತ ಕೆಲಸ ಮಾಡ್ತೀವಿ ಅಂತ. ನೀವು ಹೇಳದೆ ಮಾಡುವ ಕೆಲಸಗಳಿದ್ದಾವಲ್ಲ, ಅವುಗಳನ್ನ ಸಮಾಜ ಎಂದೆಂದೂ ಮರೆಯದೆ ಸ್ಮರಿಸುತ್ತೆ. ನಿಮ್ಮ ಕಾರ್ಯ ನಮಗೆಲ್ಲರಿಗೂ ಸ್ಫೂರ್ತಿನೇ. ಒಂದೊಂದ್ಸಲ ನಮ್ಮ ಬಗ್ಗೆ ವಿರುದ್ಧವಾಗಿ ಬರೋದು ನಮಗೂ ಸಿಟ್ಟು ಬರ್ತೈತೆ, ಸಹಜ ಅಂತ ಹೇಳಿದ್ನಲ್ಲ, ಅದು ಸಹಜ ಅದು. ಆದ್ರೆ ಅದ್ರ ಯಾವ್ದ್ರ ಬಗ್ಗೆಯೂ ತಲೆ ಕೆಡಿಸೋಂಗಿಲ್ಲ ನೀವು. ರಾಜು ಹೆಬ್ಬಳ್ಳಿ ಅವ್ರ ಜೊತೆಗೆ ನಾನು ಒಂದ್ಸಲ ಮಾತಾಡೋದನ್ನ ಹೇಳಿದೆ, ಅಂದ್ರೆ ಇಷ್ಟು ಮಂದಿಗೆ ಹಗಲೆಲ್ಲ ಹಂಗದಾರ ಹಿಂಗದಾರ ಅಂತ ಬರ್ತಿರಲ್ಲ, ನಿಮ್ಗೆ ಅವ್ರು ಎದುರಾದಾಗ ಏನಾರ ಅಂತಾರನೋ ಅಂತಿರ್ತಾರ್ರಿ, ನಾವು ಅದನ್ನ ತಲೆ ಕೆಡಿಸ್ಕೊಂಡಿಲ್ಲ ಅಂತ. ಇದು ಒಂಥರ ನಿರ್ಲಿಪ್ತ ಮನೋಭಾವನೆ ಬರ್ತೈತಿ, ಕರ್ತವ್ಯವನ್ನ ಮಾಡೋದನ್ನ ಬಿಡಬಾರ್ದು ಅಂತಾನೂ ಇರ್ತೈತಿ ನಿಮ್ಗೆ. ಆದ್ರ ನಂಗೆ ಒಂದೊಂದ್ಸಲ ಅನ್ನಿಸ್ತೈತಿ, ನೀವು ಬಹಳ ಬೇದ್ ಬೇದ್ ಬೇದು ಮಂದಿ ಚರ್ಮ ದಪ್ಪ ಮಾಡ್ಬಿಟ್ಟಿರ ಅಂತ. ಯಾವಾಗಲೂ ಒಮ್ಮೆ ಬೈಬೇಕು, ಬೈದ್ರ ಏ ಅವ್ರು ಬೈತಾರೆ ನಾವ್ ಹಿಂಗಿರ್ಬೇಕು ಅಂತ ಅನಿಸ್ತೈತಿ. ಆಗ್ಲೆಲ್ಲ ಬೈದ್ರ ಏನಾಗ್ಬಿಡ್ತೈತಿ ಅಂದ್ರ ನಡೀತೈತ. ಈ ಅಟಿಟ್ಯೂಡ್ ಅನ್ನು ನಮ್ ತಂದಾರೆ ಅಂದ್ರ ನೀವೇನ್ ಸುಮ್ಮನೆ ಇದೀರೇನು? ಮತ್ತೆ ಚುಚ್ತೀರಿ, ಮತ್ತೆ ಹೇಳ್ತೀರಿ, ಮತ್ತೆ ಎಚ್ಚರಿಸ್ತೀರಿ. ಮಕ್ಕಳೇ, ನೀವು ಯಾರು ನ್ಯೂಸ್ ಪೇಪರ್ ಅನ್ನ ಓದಕತ್ತಿಲ್ಲ ಅಂತ ನನಗೆ ಗ್ಯಾರಂಟಿ ಐತಿ. ಯಾಕಂದ್ರೆ ನಾ ತಂದಿರೋ 3 ನ್ಯೂಸ್ ಪೇಪರ್ ನನ್ನ ಟೇಬಲ್ ಮುಂದೆ ಇರ್ತಾವ, ಓದ್ರಿ. ಅದರಿಂದ ಏನಾಗ್ತೈತಿ ಅಂತ ಹೇಳಿದ್ರೆ, ಅದ್ರೊಳಗ ನಾನು ಮೊನ್ನೆ ಒಬ್ಬರನ್ನ ಕೇಳೋ ಹೊತ್ನ್ಯಾಗ, ಯಾಕೆ ನ್ಯೂಸ್ ಪೇಪರ್ ಓದ್ತೀರಿ? ನಾನು ಮುಂಜಾನೆ ನ್ಯೂಸ್ ಪೇಪರ್ ಓದ್ಲಿಲ್ಲ ಅಂದ್ರೆ ಮುಂದಿನ ಕೆಲಸ ಎಲ್ಲ ಪೆಂಡಿಂಗ್. ನಾನು ಯಾಕೆ ನ್ಯೂಸ್ ಪೇಪರ್ ಓದ್ತೀರಿ ಅಂತ, ಯಾಕೆ ಓದ್ಬಾರ್ದು ಅಂತ ಕೇಳಿದ್ ನಾನು. ಅಲ್ರಿ, ಅದ್ರೊಳಗೆ ಬರೀ ಅಲ್ಲಿ ರೇಪ್ ಆತು, ಇಲ್ಲಿ ಮರ್ಡರ್ ಆತು, ಇಲ್ಲಿ ಕೊಲೆ ಆತು, ಇಲ್ಲಿ ಕಳ್ತನ ಆತು, ಇದೈತಿ, ಇದನ್ ಬಿಟ್ರೆ ಬೇರೆ ಏನ್ ಇರ್ತೈತಿ ಅಂತ. ಮತ್ತೆ ಎಲ್ಲಿ ಏನಾಗತೈತಿ ಅಂತ ನಿಮ್ಗೆ ಗೊತ್ತಾಗ್ಬೇಕಿಲ್ಲ ಅಂತಂದೆ. ಎಲ್ಲಿ ಏನಾಗ್ಬೇಕತ್ತೈತಿ ಆಗಾಕತ್ತೈತಿ ಅಂತ ನಿಮ್ಗೆ ಗೊತ್ತಾದ್ರೆ ತಾನೇ ಏನ್ ಮಾಡಬಾರ್ದು ಅಂತ ಗೊತ್ತಾಗುದು. ಅದಕ್ಕೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅದು ಇದು ನಮಗೂ, ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಎಲಿಜಿಬಿಲಿಟಿ ಇದ್ದಾಗ, ಧಾರವಾಡದಾಗ ಇದ್ದಾಗ IAS IPS pass ಆದವ್ರನ್ನೆಲ್ಲನೂ ಕರ್ಕೊಂಡು ಬಂದು ಭಾಷಣ ಮಾಡಿಸ್ತಿದ್ರು ನಮ್ಮ ಕಾಲೇಜ್ನ್ಯಾಗ, KCB ಒಳಗೆ. ಅವ್ರು ಹೇಳೋ ಒಂದ ಮಾತು ಏನು ಅಂದ್ರೆ, ನಾನು ಅತ್ಯಂತ ನಿಖರವಾಗಿ ಎಲ್ಲಾ ನ್ಯೂಸ್ ಪೇಪರ್ಸ್ ಅನ್ನ ಓದ್ತಿದ್ದೆ. ನ್ಯೂಸ್ ಪೇಪರ್ಸ್ ಅವರು ಏನ್ ಕೊಟ್ಟಿರ್ತಾರೆ ನಿಮ್ಗೆ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರದ ಮೆಸೇಜ್ ಅನ್ನ ಕೊಟ್ಟಿರ್ತಾರೆ. ಅವರು ಹೋಗಿ they have first hand experience of the news, ಅದನ್ನು ನಮಗೆ ಕೊಡ್ತಾರೆ ಅವರು. ಅಂತದನ್ನು ಓದಿದಾಗ ನಿಮ್ಗೆ ಗೊತ್ತಾಗುತ್ತೆ what is what ಅಂತ. ಅದಕ್ಕೆ ಅಂತ ಒಂದು ಜವಾಬ್ದಾರಿಯುತ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಒಂದು ನ್ಯೂಸ್ ಪೇಪರ್ ಇವತ್ತು ನೆನ್ಪಿಟ್ಕೊಳ್ಳಿ, ನೀವು ಒಂದು ನೋಟ್ಬುಕ್ ತಗೋಬೇಕಂದ್ರೆ 30 ರೂಪಾಯಿ ಕೊಡ್ಬೇಕು ನೀವು ಕನಿಷ್ಠ, ನಾ ಹೇಳ್ತಾ ಇರೋದು. ಅದಕ್ಕಿಂತ ಹೆಚ್ಚು ಪೇಜುಗಳನ್ನು ಪ್ರಿಂಟೆಡ್ ಫಾರ್ಮ್ ನಲ್ಲಿ ಕೊಡ್ತಾರೆ ನಿಮ್ಗೆ 5 ರೂಪಾಯಿ. Can we not spare 5 rupees? 5 ರೂಪಾಯಿ ಒಂದ್ ದಿವಸಕ್ಕೆ ನಾವು ನ್ಯೂಸ್ ಪೇಪರ್ಗಾಗಿ ಖರ್ಚು ಮಾಡೋಕ್ಕಾಗಲ್ಲ.
ಮತ್ತದು ನಮಗೆ ಏನ್ ಕೊಡ್ತಾ ಇದೆ? 5 ರೂಪಾಯಿದಲ್ಲಿ ಎಂತ ಭವಿಷ್ಯವನ್ನು ಕೊಡ್ತಾ ಇದೆ? ಏನು ಅದರಿಂದ ನೀವು ಕಲಿಯುವುದಿಲ್ಲ ಅಂದ್ರೂ ಕೊನೆಗೆ ನಿಮ್ಗೆ ಓದುವ ಶಕ್ತಿನಾದ್ರೂ ಹೆಚ್ಚಾಗ್ತೈತಿ. ರ್ಯಾಪಿಡ್ I movement ಅಂತ ಕರೀತಾರೆ, REM ಅಂತ. ಓದೋದು ಸ್ಪೀಡ್ ಆಗ್ಬೇಕು ಅಂತ ಹೇಳಿದ್ರೆ ಅಂತದ ಓದುವ ಒಂದು ಕ್ರಿಯೆ ಕೂಡ ಹೆಚ್ಚಾಗ್ತೈತಿ. ಎಲ್ಲಕ್ಕಿಂತ ವಿಶೇಷವಾಗಿ ವಾಸ್ತವಗಳು ಅದರೊಳಗಿರ್ತವೆ. ನಿಮಗೆ ಗೊತ್ತಿಲ್ಲದ ಕೆಲವು ಸಂಗತಿಗಳಿರ್ತವೆ. These people no, ಇವರು ಅವರ ಜೀವನವನ್ನ ಒತ್ತಿ ಇಟ್ಟು ನ್ಯೂಸ್ ಮಾಡಿರ್ತಾರೆ, ಸುಮ್ಮನೆ ಆಗಿರಂಗಿಲ್ಲ ಅದು. ನಾವು ಶಿಕ್ಷಕರಾದವ್ರು ಏನ್ ಮಾಡ್ತೀವಿ, ಪುಸ್ತಕದಾಗ ಇರೋದನ್ನ ಹೇಳ್ತೀವಿ, ಮುಗಿತಲ್ಲಿಗೆ. ಆದ್ರೆ ಇವರು ಹುಡುಕ್ತಾರೆ, ಕೆದಕ್ತಾರ, ಯಾರ್ಯಾರು ಎಲ್ಲೆಲ್ಲಿ ರಿಸ್ಕ್ ಇರ್ತೈತಿ ಆ ರಿಸ್ಕ್ ಅನ್ನ ಮೈ ಮೇಲೆ ಎಳ್ಕೊಂಡು ಸಮಾಜವನ್ನು ತಿದ್ದುವುದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಇವತ್ತು ಅವರು ಫೋನ್ ಮಾಡಿದಾಗ ನನಗೆ ಪತ್ರಿಕಾ ದಿನಾಚರಣೆಯನ್ನು ನಿಮ್ ಕಾಲೇಜ್ನಾಗ ಆಚರಿಸ್ತೀವಿ ಅಂತ ಫೋನ್ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇನ್ಫಾರ್ಮೇಶನ್ ಯಾವ ಕಡೆಯಿಂದ ಬರ್ಲಿ ನನ್ನ ಮಕ್ಕಳಿಗೆ ತಲುಪಲಿ ಅಂತ. ಬಟ್ ನನಗೆ ಭಾರ ಮಾಡಿದ್ರಿ ನೀವು, ಏನು ಅಂದ್ರೆ ಇವ್ರಿಗೆ ಸನ್ಮಾನ ಮಾಡೋದ್ರೊಳಗೆ ಒಂದು ಅರ್ಥ ಐತಿ, ನನಗೆ ಸನ್ಮಾನ ಮಾಡಿದ್ರಿ. ಆ ಭಾರಕ್ಕೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಪೆನ್ನುಗಳನ್ನ ನಮ್ಮ ಮಕ್ಕಳಿಗೆ ನೀವು ಕೊಟ್ಟಿರಿ, ಅದನ್ನು ಒಂದು ಮೆಸೇಜ್ ಅಂತ ತಗೋತಾರೆ ಅವರು ಅಂತ ಹೇಳಿ ಆಶಿಸ್ತಾ, ಬಹಳಷ್ಟು ನಿಮ್ಮ ಕೋಆಪರೇಷನ್ ನಮ್ಮ ಕಾಲೇಜಿನ ಮೇಲೆ ಇರ್ಲಿ, ನಮ್ಮ ಮಕ್ಕಳಿಗೆ ಒಂದು ಮಾದರಿ ಆಗಿರ್ತೀರಿ ನೀವು ಅಂತ ಹೇಳಿ ಆಶಿಸ್ತಾ, ಯಾರು ಏನಂದ್ರು ನೀವು ನಿಮ್ ಕೆಲಸ ಬಿಡಬೇಡ್ರಿ ಅಂತ ನಾನು ಮತ್ತೆ ಹೇಳೋದೇನೆ.